Rishab Shetty ಅಭಿನಯದ ಮತ್ತು ನಿರ್ದೇಶನದ Kantara ಅಧ್ಯಾಯ 1 ಚಿತ್ರದ ನಾಯಕಿ ಯಾರು? ಇಂಥದ್ದೊಂದು ಪ್ರಶ್ನೆ ಎಲ್ಲರಲ್ಲೂ ಇದೆ. ಮೊದಲ ಚಿತ್ರದಲ್ಲಿ ಸಪ್ತಮಿ ಗೌಡ ನಾಯಕಿಯಾಗಿ ಅಭಿನಯಿಸಿದ್ರು. ಆ ಚಿತ್ರದ ಹಿಟ್ ಆಗಿದ್ದೇ ಆಗಿದ್ದು. Kantara ಅಧ್ಯಾಯ 1 ಚಿತ್ರದಲ್ಲಿ ನಟಿಸುವುದಕ್ಕೆ ಹಲವು ನಟಿಯರು ತುದಿಗಾಲಲ್ಲಿ ನಿಂತಿದ್ದಾರೆ. ಅದಕ್ಕೆ ಸರಿಯಾಗಿ ಆಗಾಗ ಚಿತ್ರಕ್ಕೆ ನಾಯಕಿ ಅವರಾಗಬಹುದು, ಇವರಾಗಬಹುದು ಎಂಬ ಮಾತುಗಳು ಕೇಳಿ ಬರ್ತಲೇ ಇರ್ತವೆ. ಆದರೆ ಸದ್ಯಕ್ಕಂತೂ ಯಾರೊಬ್ಬರೂ ಆಯ್ಕೆಯಾಗಿಲ್ಲ. ಹೀಗಿರುವಾಗಲೇ ಚಿತ್ರದಲ್ಲಿ Rukmini Vasanth ನಾಯಕಿಯಾಗಿ ನಟಿಸಬಹುದು ಎಂದು ಹೇಳಲಾಗ್ತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಬೀರ್ಬಲ್ ಚಿತ್ರದ ಮೂಲಕ ಎಂಟ್ರಿ ಕೊಟ್ಟ ರುಕ್ಮಿಣಿ ಆನಂತರ ಬಾನದಾರಿಯಲ್ಲಿ ಮತ್ತು ಸಪ್ತಸಾಗರದಾಚೆ ಎಲ್ಲೋ ಚಿತ್ರಗಳಲ್ಲಿ ನಟಿಸಿದ್ರು. ಈ ಎರಡೂ ಚಿತ್ರಗಳಲ್ಲಿ ರುಕ್ಮಿಣಿ ಅಭಿನಯ ಮತ್ತು ಚೆಲುವಿನ ಬಗ್ಗೆ ಪ್ರೇಕ್ಷಕರ ವಲಯದಲ್ಲಿ ಮೆಚ್ಚುಗೆಯ ಮಾತುಗಳು ಕೇಳಿ ಬಂದಿದ್ವು. ಈ ನಡುವೆ ರುಕ್ಮಿಣಿ ಪರಭಾಷೆಗಳತ್ತ ಹೊರಟಿದ್ದಾರೆ. ತಮಿಳಿನ ಎರಡು ಚಿತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ಹೀಗಿರುವಾಗಲೇ Kantara ಅಧ್ಯಾಯ 1 ಚಿತ್ರದಲ್ಲಿ Rukmini Vasanth ನಾಯಕಿಯಾಗಬಹುದು ಎಂದು ಹೇಳಲಾಗ್ತಾ ಇದೆ. ಆದರೆ ಈ ಕುರಿತು ಅವರಾಗ್ಲಿ ಚಿತ್ರತಂಡದವರಾಗ್ಲಿ ಖಚಿತಪಡಿಸಿಲ್ಲ. ಇದು ನಿಜವೋ ಊಹಾಪೋಹವೋ ಎಂಬುದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಇನ್ನು Kantara ಅಧ್ಯಾಯ 1 ಚಿತ್ರದ ಮುಹೂರ್ತ ಕಳೆದ ವರ್ಷ ಕುಂದಾಪುರ ಸಮೀಪದ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ನೆರವೇರಿದೆ. ಎಲ್ಲ ಅಂದುಕೊಂಡಂತೆ ಚಿತ್ರೀಕರಣ ಇಷ್ಟರಲ್ಲಿ ಪ್ರಾರಂಭವಾಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಚಿತ್ರ ವಿಳಂಬವಾಗಿದೆ. ಈ ಚಿತ್ರದಲ್ಲಿ ಸಾಕಷ್ಟು ಹೊಸ ಕಲಾವಿದರು ನಟಿಸುವ ಸಾಧ್ಯತೆ ಇದೆ. 30ರಿಂದ 60 ವರ್ಷದ ಪುರುಷರು ಮತ್ತು 18 ವಯಸ್ಸಿನ 60 ವರ್ಷದ ಮಹಿಳೆಯರು ಬೇಕಾಗಿದ್ದು, ಅಂತಹ ಕಲಾವಿದರ ಹುಡುಕಾಟದಲ್ಲಿದೆ ಚಿತ್ರತಂಡ. ಈಗಾಗಲೇ ಒಂದು ರೌಂಡ್ ಆಡಿಷನ್ ಸಹ ಆಗಿದ್ದು, ಮಿಕ್ಕಂತೆ ಯಾರೆಲ್ಲ ಕಲಾವಿದರು ಚಿತ್ರದಲ್ಲಿ ನಟಿಸ್ತಾರೆ ಎಂಬ ವಿಷಯ ಇನ್ನಷ್ಟೇ ಬಹಿರಂಗವಾಗಬೇಕಿದೆ. ಅಂದಹಾಗೆ Kantara ಅಧ್ಯಾಯ 1 ಚಿತ್ರವು ಮುಂದಿನ ವರ್ಷ 7 ಭಾಷೆಗಳಲ್ಲಿ ಬಿಡುಗಡೆಯಾಗುತ್ತಿದೆ. ಏಪ್ರಿಲ್ನಲ್ಲಿ ಚಿತ್ರೀಕರಣ ಪ್ರಾರಂಭವಾಗಲಿದ್ದು, ಮುಂದಿನ ವರ್ಷ ಚಿತ್ರ ಬಿಡುಗಡೆಯಾಗುವ ಸಾಧ್ಯತೆ ಇದೆ.